ಸೊ 500 ರೂಪಾಯಿ 700 ರೂಪಾಯಿ ಇನ್ವೆಸ್ಟ್ ಮಾಡಿ ವರ್ಷಾನ್ಗಟ್ಲೆ ಯೂಸ್ ಮಾಡೋದು ಬೆಟ್ರ? 100 ರೂಪಾಯಿ 200 ರೂಪಾಯಿ ತಗೊಂಡು 3 ತಿಂಗಳು ಬಿಸಾಕೋದು ಉತ್ತಮನ?
ಇಲ್ಲ ಇಲ್ಲ,
ಮರದ ದೋಟಿನೋ ಇಲ್ಲ ಪೈಪಿನ ದೋಟಿನೋ ಇಲ್ಲ ಕಬ್ಬಣದ ಪೈಪೋ ಏನೋ ಒಂದು ಹಾಕೊಳ್ತೀರಾ. ಇದು ಬಂದು fibre pole, fibre shock proof, carbon fibre ಅಲ್ಲ, regular FRP fibre pole ಅಂತ.
ಇದು over all fibre, shock proof. Okay,
ಇದು ಬಂದು 15 ಅಡಿ ಹೈಟ್ ಬರುತ್ತೆ. ನನ್ನ ಹೆಸರು ವಿಜಯ್ ಗೌಡ ಅಂತ. ನಮ್ದು Aqua Irrigation and Agri Inputs ಅಂತ, SJP road town hall ಅಲ್ಲಿ ಇರೋದು ಆಫೀಸ್. ಸೊ ನಮ್ಮಲ್ಲಿ ಏನು ಅಂದ್ರೆ ಅಪಾರ್ಟ್ ಫ್ರಮ್ ಇರಿಗೇಷನ್ ಇದು garden and agricultural tools ಅಂತ, all that you need for your farm and garden ಅಂತ. Is all ಸನ್ಯಾ ಅಂತ ಬ್ರ್ಯಾಂಡ್, ಮೇಡ್ ಇನ್ ತೈವಾನ್. ಯಾವುದೇ ಲೋಕಲ್ ಅನ್ವಾಂಟೆಡ್ ಅನ್ಸ್ಕ್ರೂಪ್ಲೆಸ್ ಮೆಟೀರಿಯಲ್ ಇರೋದಿಲ್ಲ. ನಿಮಗೆ ಕ್ವಾಲಿಟಿ ಪ್ರಾಡಕ್ಟ್ಸ್ ಇರುತ್ತೆ, ರಿಲಯಬಿಲಿಟಿ ಇರುತ್ತೆ. ಇದನ್ನೆಲ್ಲ ಸಿಕೇಚರ್ಸ್ ಅಂತ ಹೇಳ್ತೀವಿ. ಕೈಯಲ್ಲಿ ಕಟ್ ಮಾಡೋದು, ಸಿಂಗಲ್ ಹ್ಯಾಂಡ್ ಯೂಸ್ ಮಾಡುವಂಥದ್ದು. ಎಸ್ ಸಿಕೇಚರ್ಸ್ ಇಲ್ಲ ಪ್ರೂನಿಂಗ್ ಶಿಯರ್ಸ್ ಅಂತ ಹೇಳ್ತೀವಿ.
ಏನಂತಾರೆ ಇದಕ್ಕೆ? ಸಿಕೇತರ್ಸ್, Pruning shear. ಓಕೆ,
ಏನಿದು ಅಂದ್ರೆ ಇದು ಸ್ನಿಪ್ಸ್ ಅಂತ ಹೇಳ್ತೀವಿ. ಇದು ಹಣ್ಣು ಹಾರ್ವೆಸ್ಟ್ ಮಾಡ್ಲಿಕ್ಕೆ, ದ್ರಾಕ್ಷಿ ಗೊಂಚಲು, ಹೂವು ಕಟ್ ಮಾಡೋದಕ್ಕೆ. ಇದೆಲ್ಲ ಬಂದು ನಿಮ್ಗೆ ರೇಷ್ಮೆ ಕಡ್ಡಿ ದಿನನಿತ್ಯ ಉಪಯೋಗಿಸೋದು, ಪ್ರೊಫೆಷನಲ್ ಸಿಕೇಚರ್ಸ್ ದಿನನಿತ್ಯ ಉಪಯೋಗಿಸ್ತೀವಿ. ರೇಷ್ಮೆ ಕಡ್ಡಿ ನಾನು ದಿವಸ ದಿನನಿತ್ಯ ಕಟ್ ಮಾಡ್ತೀನಿ, ರೋಸ್ ಕಡ್ಡಿಗಳು ದಿನನಿತ್ಯ ಕಟ್ ಮಾಡ್ತೀನಿ, ನರ್ಸರಿಗಳಲ್ಲಿ ದಿವಸ ಉಪಯೋಗಿಸ್ತೀವಿ. ಅವ್ರು ಯಾರು ಪ್ರೊಫೆಷನಲ್ಸ್ ಯಾವ ಲೋಕಲ್ 100 ರೂಪಾಯಿ 200 ರೂಪಾಯಿ ಕಟ್ಟರ್ಗಳು ಯೂಸ್ ಮಾಡೋ, 500 600 ರೂಪಾಯಿ, because they know the value of it. ಅದನ್ನ ತಗೊಂಡೋದ್ರೆ ಅವ್ರಿಗೆ ಒಂದ್ ತಿಂಗಳು 2 ತಿಂಗಳು ಮಾಡಿ ಬಿಸಾಕೋದಿಲ್ಲ, ಅವ್ರು ವರ್ಷಾನ್ಗಟ್ಲೆ ಯೂಸ್ ಮಾಡ್ತಾರೆ ಅದನ್ನ. ಸೊ 500 ರೂಪಾಯಿ 700 ರೂಪಾಯಿ ಇನ್ವೆಸ್ಟ್ ಮಾಡಿ ವರ್ಷಾನ್ಗಟ್ಲೆ ಯೂಸ್ ಮಾಡೋದು ಬೆಟ್ರ? 100 ರೂಪಾಯಿ 200 ರೂಪಾಯಿ ತಗೊಂಡು 3 ತಿಂಗಳು ಬಿಸಾಕೋದು ಉತ್ತಮನ?
ಇಲ್ಲ ಇಲ್ಲ, ಅದ್ ನಿಜ sir. Once for investment, life long use.
ಅದಕ್ಕೆ ನಿಮ್ಗೆ ಶಾರ್ಪ್ ಕೆಲವ್ರು ಕ್ವಶನ್ ಕೇಳ್ತಾರೆ, ಸರ್ ಎಷ್ಟು ವರ್ಷ ಬಾಳಿಕೆ ಬರುತ್ತೆ ಬ್ಲೇಡು ಅಂತ.
ನನ್ನ ನೆಕ್ಸ್ಟ್ ಕ್ವಶನ್ ಅದೇ ಇತ್ತು.
ಸೊ ಅದಕ್ಕೆ ಏನ್ ಹೇಳ್ತೀವಿ ಅಂದ್ರೆ ಬ್ಲೇಡ್ ಬಂದು ಇದು ಹೈ ಕಾರ್ಬನ್ ಸ್ಟೀಲ್ ಅಲ್ಲಿ ಮಾಡಿರ್ತಾರೆ, SK5 blades. ಇದಕ್ಕೆ ಶಾರ್ಪ್ನರ್ ಮಾಡ್ಕೊಳ್ಳೋಕೆ ನಾವು ಅದನ್ನ ಸಾಣೆ ಇಡ್ಸೋಕ್ಕಾಗ್ಲಿ ಅಥವಾ ಗ್ರೈಂಡಿಂಗ್ ಸ್ಟೋನ್ ಕೊಡೋದಕ್ಕಾಗ್ಲಿ ಆಗೋದಿಲ್ಲ. ಸೊ ಇದಕ್ಕೆ ಅಂತಾನೆ ಶಾರ್ಪ್ನರ್ ಮಾಡಿದ್ವಿ.
ಓಕೆ,
ಇದು ಮನೇಲಿ ಯೂಸ್ ಮಾಡೋ ತರಕಾರಿ ಚಾಕುವಿಂದ ಹಿಡಿದು ಮಚ್ಚು, ಕುಡ್ಲು, ನಾವು ಗಡ್ಡ ಕಟ್ ಮಾಡ್ಕೊಳ್ಳೋ ಸಿಸರ್ ಇಂದನೂ ಪೇಪರ್ ಸಿಸರ್ ಇಂದನೂ ಶಾರ್ಪ್ ಮಾಡ್ಕೋಬಹುದು. 300 ರುಪೀಸ್. ಇದು ಒಂದು ತಗೊಂಡ್ರೆ ನೀವು ಆಲ್ಮೋಸ್ಟ್ ಲೈಫ್ ಟೈಮ್ ಅಂತ ಹೇಳ್ತೀನಿ, ನೀವು ನೆಕ್ಸ್ಟ್ ಜನರೇಷನ್ ಪಾಸ್ ಮಾಡ್ಬೋದು ಅಷ್ಟೇ.
ಯೂಸ್ ಮಾಡ್ಬೋದು. ಏ ಸೂಪರ್ ಸರ್.
Just 300 rupees investment.
ಹೌದು.
ನೆಕ್ಸ್ಟ್ ಬಂದು ನಿಮ್ಗೆ ಇದು ಲೂಪರ್ಸ್ ಅಂತ. ಇದ್ರೊಳಗೆ ನೆಕ್ಸ್ಟ್ ಸೈಜ್ ಲೂಪರ್ಸ್ ಅಲ್ಲಿ ಏನು ಅಂದ್ರೆ ದಪ್ಪ ಕಡ್ಡಿ, ನನ್ನ ಕೈಗಾತ್ರ ಇರೋದು 42 mm ಅಂತ ಹೇಳ್ತೀವಿ.
ಓಕೆ,
ಇದು ಕೈಗಾತ್ರ ಕಟ್ ಮಾಡುವಂತದ್ದು, ಆಯ್ತಾ? ನೆಕ್ಸ್ಟ್ ಬಂದು ಶಿಯರ್ಸ್. ಇದನ್ನೆಲ್ಲಿ ಯೂಸ್ ಮಾಡ್ತೀವಿ ಅಂದ್ರೆ ಮಾವಿನ ತೋಪಲ್ಲಿ ಮಾವು ಕಟ್ ಮಾಡೋಕೆ, ಸೀಪೆಕಾಯಿ ಕಟ್ ಮಾಡೋದಕ್ಕೆ, ರೇಷ್ಮೆ ಕಡ್ಡಿ ಕಟ್ ಮಾಡೋದಕ್ಕೆ ಯೂಸ್ ಮಾಡ್ತೀವಿ ಇದನ್ನ. ಪ್ರೂನಿಂಗ್ ಮಾಡೋದಕ್ಕೆ, ಮರ ಸವರ್ತೀವಿ ಅಂತಲ್ಲ, ಅದಕ್ಕೆ ಯೂಸ್ ಮಾಡ್ತೀವಿ.
ಇದು ಒಂದ್ ಸ್ವಲ್ಪ ರೆಂಬೆ ತರದ್ ಕಟ್ ಮಾಡೋದಕ್ಕೆ, ದಪ್ಪದು.
ಸ್ವಲ್ಪ ದಪ್ಪ ಇರೋ ಗಾತ್ರ, ಕೈಗಾತ್ರ, ಒಂದ್ ನಮ್ ಕೈಗಾತ್ರ, ಅಂಗೈಗಾತ್ರ ಇರುವಂತದ್ದು ಕಟ್ ಮಾಡೋದಕ್ಕೆ.
ಓಕೆ,
ಇದು ಬಂದು ಶಿಯರ್ ಅಂತ ಹೇಳ್ತೀವಿ. ಶಿಯರ್ಸ್ ಇದೆಲ್ಲ ಗಾರ್ಡನ್ ಶಿಯರ್ಸ್ ಅಂತ ಹೇಳ್ತೀವಿ. ಇದೇನು ಅಂದ್ರೆ ನಿಮ್ಗೆ ರೆಸಾರ್ಟ್ಗಳಲ್ಲಿ, ಪಾರ್ಕ್ಗಳಲ್ಲಿ ನೋಡ್ಬೋದು, ರೌಂಡ್ ಶೇಪ್ ಮಾಡಿರ್ತಾರೆ ಗಿಡಗಳನ್ನ, ಅದನ್ನ ಮಾಡೋದಕ್ಕೆ ಅಥವಾ ಲೆವೆಲ್ ಮಾಡೋದಕ್ಕೆ, ಕಟ್ ಮಾಡೋದಕ್ಕೆ ಶಿಯರ್ಸ್ ಅಂತ ಯೂಸ್ ಮಾಡ್ತೀವಿ. ಇದು ನೆಕ್ಸ್ಟ್ ಬಂದು ನಿಮ್ಗೆ ಮ್ಯಾಚೆಟ್ಸ್ ಅಂತ ಹೇಳ್ತೀವಿ. ಮಚ್ಚು.
ಮಚ್ಚಲ್ಲೂ ನಿಮಗೆ ಡಿಫ್ರೆಂಟ್ ವೆರೈಟೀಸ್. ಇದು ಬಿಲ್ಲುಕ್ ಅಂತ ಈ ತರ ಕತ್ತಿ ತರ ಇಟ್ಕೊಂಡು ಹೋಗೋದು. ಇದೆಲ್ಲ ಜಂಗಲ್ಗಳಲ್ಲಿ made in Taiwan, Taiwan DAP, ಅದು ತೈವಾನ್ ಟೆಕ್ನಾಲಜಿ.
ಓಕೆ,
ಸೊ ನಿಮಗೆ ತುಂಬಾ ಚೆನ್ನಾಗಿರುತ್ತೆ. ನಿಮ್ ನಾರ್ಮಲ್ ತಟ್ಟಿಸಿರೋ ಮಚ್ಚು ಇದಕ್ಕಿಂತ.
ಏನ್ ಕಾಸ್ಟ್ ಸರ್ ಅದು?
ಸರ್, ಇದು ಬಂದು 800 ರುಪೀಸ್ ಆಗುತ್ತೆ.
ಸರ್, ಈಗ ರೆಗ್ಯುಲರ್ ಮಚ್ಚು ಒಂದು 400 500 ಇದೆ.
ಹೌದು, ಇದು ನೋಡಿ, ಇದು ಎಷ್ಟು ಚೆನ್ನಾಗಿದೆ. ಇದು ಬಂದು ನಿಮ್ಗೆ ಕೊಡ್ಲಿ ಹೇಗೆ ಯೂಸ್ ಮಾಡ್ತೀರಾ, ಆಕ್ಸ್ ಹೇಗೆ ಯೂಸ್ ಮಾಡ್ತೀರಾ, ನೀವು ಒಂದಡಿ ದಪ್ಪ ದಿಮ್ಮಿ ಮರ ಕಟ್ ಮಾಡ್ಬೋದು ಇದ್ರೊಳಗೆ ಈಗ ಹೊಡಿತಾ. ಇದು ಸಿಂಗಲ್ ಸೈಡ್ ಬ್ಲೇಡ್ ಬರುತ್ತೆ ಮತ್ತೆ ಸೆಲ್ಫ್ ಶಾರ್ಪ್ನಿಂಗ್ ಬ್ಲೇಡ್ಸ್ ಇದು. ಅಕಸ್ಮಾತ್ ಮೊಂಡ ಆಯ್ತು ಒಂದು 3-4 ವರ್ಷ ಆದ್ಮೇಲೆ ಸೇಮ್ ಶಾರ್ಪ್ನರ್ ಯೂಸ್ ಶಾರ್ಪ್ ಮಾಡ್ಕೊಬೋದು. ಇನ್ನೂ ಒಂದು ಬ್ಯೂಟಿಫುಲ್ ಪ್ರಾಡಕ್ಟ್ ತೋರಿಸ್ತೀನಿ. ಇನ್ನ ಒಂದು ಬ್ಯೂಟಿಫುಲ್ ಪ್ರಾಡಕ್ಟ್ ಏನು ಅಂದ್ರೆ, ಇದು ಒನ್ ಸೈಡ್ ಬ್ಲೇಡ್ ಇದೆ. ಹಸಿ ಮರ ಕಟ್ ಮಾಡ್ಲಿಕ್ಕೆ up to 6 inches, 8 inches branch cut ಮಾಡ್ಬೋದು. ಇದು ರಿವರ್ಸ್ ಎಡ್ಜ್, ಗರ್ಗಸ ಅಲ್ಲ, ರಿವರ್ಸ್ ಎಡ್ಜ್ ಮ್ಯಾಚೆಟ್ ಅಂತ ಹೇಳ್ತೀವಿ. ಮಚ್ಚೆ ಇದು. ಏನು ಅಂದ್ರೆ, ಇವಾಗ ನೀವು ಕಾಂಗ್ರೆಸ್ ಗಿಡ, ಬಳ್ಳಿ, ಬೇಲಿ ಎಲ್ಲ ಬೆಳೆದಿರುತ್ತೆ. ಮಚ್ಚಲ್ಲಿ ಹೊಡೆದ್ರೆ ಏನಾಗುತ್ತೆ? ಸುಮ್ಮನೆ ಸುತ್ಕೊಳ್ಳುತ್ತೆ, ಇಲ್ಲ ಬೆಂಡಾಗಿ ಮತ್ತೆ ವಾಪಸ್ ಹಿಂಗೆ ಅದೊಳುತ್ತೆ. ಇದ್ರೊಳಗೆ ರಿವರ್ಸ್ ಎಡ್ಜ್ ಮ್ಯಾಚೆಟ್ ಅಲ್ಲಿ ಹೊಡೆದ್ರೆ ಹರಿಯುತ್ತೆ ಅದು, ಗಿಡಗಳು ಕಟ್ಟಾಗುತ್ತೆ. ಕಾಂಗ್ರೆಸ್ ಗಿಡ ಇರಲಿ, ಬಳ್ಳಿ ಇದ್ರು.
ಸೂಪರ್. ಇದು ಗರ್ಗಸಾಲ, ಇದು ಒಂಥರ ಮಚ್ಚು
ಇದು ಮಚ್ಚೆ. ಇದೆಲ್ಲ ಏನು ಅಂದ್ರೆ, ಕೂರ್ಗಲ್ಲಿ, ಸಕಲೇಶ್ಪುರ, ಕಾಫಿ ಎಸ್ಟೇಟ್ ಎಲ್ಲ ಹಿಂಗ್ ತಗೊಂಡು ಹೋಗ್ತಾರೆ.
ಸ್ಟೈಲ್ ಆಗಿ ಒಂದ್ ಹಿಡ್ಕೊಂಡು ಹೋಗೋದು, ಕಟ್ಟು ಮಾಡೋದು.
ಸುಮ್ಮನೆ ಹೊಡ್ಕೊಂಡು ಹೊಡ್ಕೊಂಡು ಮುಂದಕ್ಕೆ ದಾರಿ ಮಾಡ್ಕೊಂತ ಹೋಗ್ತಾ ಇರ್ತಾರೆ. ಈಸಿ ಅದು. ನಿಮ್ ಮಚ್ಚಲ್ಲೆಲ್ಲ ಹೊಡೆದ್ರೆ ಕೈಗೆ ಸುತ್ಕೊಳ್ಳೋದು, ಸುಮ್ಮನೆ ಇದಕ್ಕೆ ಸುತ್ತ ಕಟ್ಟಾಗಲ್ಲ, ಇಲ್ಲ ಬೆಂಡಾಗಿ ವಾಪಸ್ ಬರುತ್ತೆ.
ಓಕೆ
ಸೊ ಬ್ಯೂಟಿಫುಲ್ ಪ್ರಾಡಕ್ಟ್ ಇದು. ಇದು ಬಿಟ್ರೆ ನಮ್ಮಲ್ಲಿ ನಿಮ್ಗೆ ಪೋಲ್ ಹ್ಯಾಂಡ್ ಸಾಸ್ ಅಂತ ಹೇಳ್ತೀವಿ. ಇದು ಹ್ಯಾಂಡ್ ಸಾಸ್ ಇಲ್ಲೆಲ್ಲ. ಇದು ಹ್ಯಾಂಡ್ ಸಾ ಅಂತ ಹೇಳ್ತೀವಿ. ಇದು again made in Taiwan.
Okay, almost ಎಲ್ಲ made in Taiwan products.
ಸನ್ಯಾ ಇದು made in Taiwan ಇದೆ, ಮೇಡ್ ಇನ್ ಚೈನಾನು ಇದೆ. See, basically demand and supply ಅಂತ. ಇವಾಗ ನಾವು ಎಷ್ಟೋ ಜನಕ್ಕೆ ಹೇಳ್ತೀವಿ ರೈತರಿಗೆ, ತಗೊಂಡೋಗಿ, ಒಳ್ಳೆ ಕ್ವಾಲಿಟಿ ತಗೊಂಡೋಗಿ ಅಂತ. ಹೇಳೋದಿಲ್ಲ. ಇದು ಮೇಡ್ ಇನ್ ತೈವಾನ್ ಅಂತ ಇದೆ, ಇದು ತೈವಾನ್ ಟೆಕ್ನಾಲಜಿ ಅಂತ ಇದೆ.
Mic ಹತ್ರ. ಹೌದು, ಇದು Taiwan technology, made in Taiwan ಅಲ್ಲ.
ಈ made in Taiwan ಬೇರೆ, Made in technology. ನೀವು ಹತ್ರದಿಂದ ನೋಡಿದ್ರೆ ಈ ಹಲ್ಲು ನೋಡಿ, ಬ್ಲ್ಯಾಕ್ ಆಗಿದೆ.
ಹೌದು ಹೌದು, ಹಾಗೆ ಶಾರ್ಪ್ ಆಗಿದೆ.
ಈ ಹಲ್ಲು ಹಾಗೆ ಸುಮ್ಮನೆ ಸ್ಟೇನ್ಲೆಸ್ ಇದೆ.
ಹೌದು.
ಇದು ಮರ ನಾವು ತಟ್ಟಿಸ್ತೀವಿ, ಕಾಯಿಸಿ ತಟ್ಟಿಸ್ತೀವಿ ಅಂತೀವಲ್ಲ, ಆ ಥರ ಹಾರ್ಡ್ನಿಂಗ್ ಆಗಿರುತ್ತೆ. ಇದು 200 ರುಪೀಸ್ ವ್ಯತ್ಯಾಸ.
ಓಕೆ, ಬರೀ 200 ರುಪೀಸ್ಗೆ ಮೇಡ್ ಇನ್ ತೈವಾನ್ಗೂ ತೈವಾನ್ ಟೆಕ್ನಾಲಜಿಗೂ ಡಿಫ್ರೆನ್ಸ್ ತೋರಿಸ್ತಾ ಇದ್ರ.
ಕ್ವಾಲಿಟಿ ಕಾಂಪ್ರಮೈಸ್ ಮಾಡ್ತೀರಾ. ಇದು ನಿಮ್ಗೆ ಏನಾಗುತ್ತೆ, ಒಂದು ಒಂದು ತಗೊಂಡ್ರೆ 3000 ಕಟ್ಟಿಂಗ್ಸ್ ಬರುತ್ತೆ. ಇದು 1000 ಕಟ್ಟಿಂಗ್ಸ್ಗೆ ಮೊಂಡ ಆಗ್ಬಿಡುತ್ತೆ. 200 ರೂಪಾಯಿಯಲ್ಲಿ ನೀವು ಕ್ವಾಲಿಟಿ ಹಾಳು ಮಾಡ್ಕೊಂತೀರ.
ಸೂಪರ್ ಸರ್. ನೋಡಿ, ಇದನ್ನ ರೈತರಿಗೆ ಯಾರು ಹೇಳಲ್ಲ, ಆಲ್ಮೋಸ್ಟ್ ಸೇಮ್.
ನೋಡ್ಲಿಕ್ಕೆಲ್ಲ ಒಂದೇ ತರ ಇರುತ್ತೆ, ಏನು ಡಿಫ್ರೆನ್ಸ್ ಇರೋದಿಲ್ಲ. ಸರ್, ನಾವು ಅಲ್ಲಿ 400 ರೂಪಾಯಿಗೆ ಸಿಗುತ್ತೆ, 500 ರೂಪಾಯಿಗೆ ಸಿಗುತ್ತೆ, 600 ರೂಪಾಯಿಗೆ ಸಿಗುತ್ತೆ ಅಂದ್ರೆ ಕ್ವಾಲಿಟಿ ಅದೇ ತರ ಹಾಳಾಗುತ್ತೆ. ಮತ್ತೆ ಇದು ಕೆಲಸನೂ ಜಾಸ್ತಿ ಮಾಡುತ್ತೆ. ಇವು ನಿಮ್ಗೆ ಒಂದು ದಿವಸ ಲೇಬರ್ ಸೇವ್ ಆಯ್ತು. ಇದು 3 ದಿವಸ ಮಾಡೋ ಕೆಲಸ 5 ದಿವಸ ತಗೊಳುತ್ತೆ. ಇದು 3 ದಿವಸ ಮಾಡೋ ಕೆಲಸ 3 ದಿವಸ ಮಾಡುತ್ತೆ. ಇಬ್ರು ಲೇಬರ್ ಸೇವ್ ಆಯ್ತು ಅಂದ್ರೆ 500 500 ರೂಪಾಯಿ ಇಬ್ರು ಲೇಬರ್ ಕೊಡ್ತಾರೆ, 1000 ರೂಪಾಯಿ ನಿಮ್ ಪ್ರಾಡಕ್ಟ್ ಮೇಲೆ ಬಂದ್ಬಿಡುತ್ತೆ.
ಹೌದು, ಖಂಡಿತ. ಅಲ್ಲ, ಒಂದ್ ಲೇಬರ್ ಕಾಸ್ಟ್ಗೆ ಒಂದ್ ಈ ತರ ಒಂದ್ ಸಾ ತಗೊಂಡ್ ಇಟ್ಕೊಬೋದು ನೀವು.
ಇದು ಹ್ಯಾಂಡ್ ಸಾಸ್.
Hand saw.
ಇದು ಬಂದು ನೆಕ್ಸ್ಟ್ ಬಂದು ನಿಮ್ಗೆ ಅಗೇನ್ ಸೇಮ್ ಅಗೇನ್ ನಿಮ್ಗೆ ತೈವಾನ್ Taiwan and Taiwan technology difference ತೋರಿಸ್ತಾ ಇದ್ದೀನಿ.
ಕೊಡಿ ಕೊಡಿ, ನಾನು ಹಿಡ್ಕೊಂತೀನಿ.
ಕೈ ಕೈ ಹುಷಾರು.
ಪರವಾಗಿಲ್ಲ, ಹೇಳಿ.
Taiwan and Taiwan technology difference. ಇದು 800 ರೂಪಾಯಿ, ಇದು 1650 ರೂಪಾಯಿ. ಏನಕ್ಕೆ ವ್ಯತ್ಯಾಸ?
ಓಕೆ, ಇದು 800, ಅದು 1000.
ಏನ್ ಕಲರ್ ಡಿಫ್ರೆನ್ಸ್ ಬಿಟ್ರೆ ಇನ್ನೇನ್ ಡಿಫ್ರೆನ್ಸ್ ಕಾಣಿಸುತ್ತೆ ನಿಮಗೆ? ಅಗೇನ್ ಅದೇ blade, hard and blades. Tip ಇಲ್ಲಿ ನೋಡಿ ಬ್ಲ್ಯಾಕ್ ಆಗಿದೆ ಇದು. ಈ ಟಿಪ್ ಬ್ಲ್ಯಾಕ್ ಇದೆ, ಇದು ಟಿಪ್ ಬ್ಲ್ಯಾಕ್ ಆಗಿರೋದಿಲ್ಲ, ಹಾರ್ಡನ್ ಆಗಿರೋದಿಲ್ಲ ಇದು. ಈ ಟಿಪ್ಪಲ್ಲಿ ನಿಮ್ಗೆ ಫುಲ್ ಎಲ್ಲಾನು ಅಲ್ಲೂ ಶಾರ್ಪ್ ಆಗಿರುತ್ತೆ. ಮತ್ತೆ ಇದು 3D blades ಅಂತ ಹೇಳ್ತೀವಿ, ಈ ತರ ಇರುತ್ತೆ.
ಓಕೆ, ಓವರ್ ಆಲ್ ಎಲ್ಲ 3D blades. So Taiwan ಟೆಕ್ನಾಲಜಿಗೂ Taiwan difference.
3D self sharpening blades and hardened blades.
Oh super sir.
ಇದು ನಿಮ್ಗೆ 5 in 1 ಅಂತ ಹೇಳ್ತೀವಿ. ಕಾಯಿ ಕೀಳ್ಲಿಕ್ಕಾಗತ್ತೆ, ಅಡಿಕೆ ಕಾಯಿ ಕೀಳ್ಲಿಕ್ಕಾಗತ್ತೆ, ಅಡಿಕೆ ಗೊನೆ ತೆಗಿಲಿಕ್ಕಾಗತ್ತೆ, ದೋಟಿ ಮಾಡ್ಕೊಂಡು ಮರ ರಂಬೆಗಳು ಕುಯ್ಲಿಕ್ಕಾಗತ್ತೆ. ಅದು ಬಿಟ್ರೆ ನಿಮ್ ಕೆಳಗಡೆ ಬಿದ್ದಿರೋ ರಂಬೆಗೆ ಹ್ಯಾಂಡ್ ಸಾ ಮಾಡ್ಕೊಂಡು ಸಣ್ಣ ದೊಡ್ಡ ರಂಬೆನ ಸಣ್ಣ ಸಣ್ಣ ಪೀಸ್ ಮಾಡ್ಲಿಕ್ಕೂ ಆಗುತ್ತೆ.
Piece ಮಾಡ್ಬೋದು.
So 5 in 1 made in Taiwan.
Super sir.
ಇದು ಪೋಲ್ pruners ಅಂತ ಹೇಳ್ತೀವಿ. ಇದು ಬಿಟ್ರೆ ನಿಮ್ಗೆ ದೋಟಿ ಹಾಕಿ ಹೇಗ್ ಮಾಡೋದು, ಲೈಟ್ ವೇಟ್ ಅಲ್ಯೂಮಿನಿಯಂ ಪೋಲ್ಸ್ ತೋರಿಸ್ತೀನಿ.
Sure sir.
So ಇದು ನಿಮ್ಗೆ ಅವಾಗಲೇ ಲೂಪರ್ಸ್ ಅಂತ ತೋರಿಸಿದ್ವಿ, ಶಿಯರ್ಸ್ ತೋರಿಸಿದ್ವಿ, ಮತ್ತೆ pruners ತೋರಿಸಿದ್ವಿ, ಮತ್ತೆ ನಿಮ್ಗೆ ಹ್ಯಾಂಡ್ ಸಾಸ್ ಅಂತ ತೋರಿಸಿದ್ವಿ. ಇನ್ನೊಂದು ಪೋಲ್ ಪ್ರೂನರ್, ದೋಟಿ ಸಾಗಳು ಅಂತ ತೋರಿಸಿದ್ವಿ. ಆ ಸಾಗಳಿಗೆ ಹೇಗೆ ದೋಟಿ ಮಾಡ್ಕೊಳ್ಳೋದು, ನೀವು ಸಾಮಾನ್ಯವಾಗಿ ಮರದ ದೋಟಿನೋ ಇಲ್ಲ ಪೈಪಿನ ದೋಟಿನೋ ಇಲ್ಲ ಕಬ್ಬಣದ ಪೈಪೋ ಏನೋ ಒಂದು ಹಾಕೊಳ್ತೀರಾ. ಇದು ಬಂದು fibre pole, fibre shock proof, carbon fibre ಅಲ್ಲ, Regular FRP fibre pole ಅಂತ.
ಓ, ಇದು over all fibre shock proof. Okay
ಇದು ಬಂದು 15 ಅಡಿ ಹೈಟ್ ಬರುತ್ತೆ. 15 ಅಡಿ ಹೈಟ್ ಪ್ಲಸ್ ನಿಮ್ದೊಂದು 5 20 ಅಡಿವರೆಗೂ ಆಕ್ಸೆಸಿಬಲ್ ಮಾಡ್ಬೋದು. ಆರಾಮಾಗಿ ಒಂದು ಕಾರಲ್ಲಿ ಎತ್ಕೊಂಡು ಹೋಗ್ಬೋದು, ಟೂ ವೀಲರ್ ಅಲ್ಲಿ ಎತ್ಕೊಂಡು, ಎರಡು ಫಿಂಗರ್ ಅಲ್ಲಿ ಲಿಫ್ಟ್ ಮಾಡ್ಬೋದು ಅದನ್ನ.
ಓಕೆ.
ಹಾರ್ಡ್ಲಿ 1.2 kgs ಬರುತ್ತೆ ವೆಯ್ಟ್ ಅಷ್ಟೇ ಅದು. ಒಂದು ಕಾಲ್ 1.2 kgs ಬರುತ್ತೆ.
1.2 kgs.
ಕಾಸ್ಟ್ ಬಂದು 2500 ಬರೀ ಪೋಲಿಂಗ್ ಮಾತ್ರ. ಸಾ ನೀವು ಚೂಸ್ ಮಾಡ್ಕೊಬೋದು. ಸಾ ಅಲ್ಲಿ ನಿಮಗೆ 350 ರೂಪಾಯಿಂದ 3500 ರೂಪಾಯಿವರೆಗೂ ಆಪ್ಷನ್ ಕೊಡ್ತೀವಿ. ಪೋಲ್ ಬಂದು 2500 ರುಪೀಸ್. ಮೇಲ್ಗಡೆ ಸಾ ಹಾಕೊಬೋದು ನೀವು. ಹಣ್ಣಿನ ಮಾವಿನ ಹಣ್ಣು ಬೆಳೆಯೋರಾದ್ರೆ ಫ್ರೂಟ್ ಪಿಕ್ಕರ್ ಅಂತ ಬಾಸ್ಕೆಟ್ ಬರುತ್ತೆ, ಬುಟ್ಟಿಗಳು ಹಾಕೊಳ್ಬೋದು ಹಣ್ಣು ಕೀಳ್ಲಿಕ್ಕೆ. ಅಥವಾ ನಿಮ್ಗೆ ಪ್ರೂನ್ ಮಾಡಬೇಕು ಅಥವಾ ನೀವು ಕಾಯಿ ಏನಾದ್ರು ಕಳ್ಬೇಕು, ಸಣ್ಣ ಸಣ್ಣ ರಂಬೆಗಳು ಕಟ್ ಮಾಡಬೇಕು ಅಂದ್ರೆ ಇನ್ನೊಂದು ಕೊಕ್ಕೆ ಬರುತ್ತೆ, ಕೊಕ್ಕೆ ಹಾಕೊಳ್ಬೋದು. ಮಲ್ಟಿಪಲ್ ಅಟ್ಯಾಚ್ಮೆಂಟ್ಸ್ ಬರುತ್ತೆ. ನೆಕ್ಸ್ಟ್ ಇವಾಗ ನನಗೆ ತುಂಬಾ ಹೈಟ್ ಇದೆ ಸರ್, ನನಗೆ ಟೀ ಕುಡ್ ಮರ ಇದೆ, ಹೆಬ್ಬೇವಿದೆ, ಇನ್ನೇನೋ ಬೇರೆ ಮಾಗನಿ ಇದೆ, 30 ಅಡಿ 40 ಅಡಿ ಹೈಟ್ ಬೇಕು ಅಂದ್ರೆ ಇದು oval shape imported Taiwan poles ಬರುತ್ತೆ. ಲೈಟ್ ವೇಟ್ ಅಲ್ಯೂಮಿನಿಯಂ.
ಇದೆಷ್ಟು ಹೈಟ್ ಹೋಗುತ್ತೆ ಸರ್?
ಇದು ಬಂದು ನಿಮಗೆ 24 12 ಫೀಟ್ ಒಂದಿದೆ, 24 ಫೀಟ್ ಒಂದಿದೆ, 27 ಫೀಟ್ ಒಂದಿದೆ, 27 ಅಡಿದೊಂದಿದೆ. ಇದು ಬಂದು ಪ್ಯೂರ್ ಅಲ್ಯೂಮಿನಿಯಂ ಅಲ್ಲ, ನಮ್ದು ಕಾರ್ದ ಮೆಗ್ನೀಷಿಯಂ ಅಲಾಯ್ ವೀಲ್ ಮಾಡ್ತೀವಲ್ಲ, ಆ ಮೆಟೀರಿಯಲ್ ಯೂಸ್ ಮಾಡೋದು. ಅಂದ್ರೆ ತುಂಬಾ ಹೈ ಸ್ಟ್ರೆಂತ್ ಅದು. ನಾರ್ಮಲ್ ಅಲ್ಯೂಮಿನಿಯಂ ಆದ್ರೆ ಬೆಂಡ್ ಆಗ್ಬಿಡುತ್ತೆ ಬೇಗ. ಇದು ಬಂದು ಮೆಗ್ನಾಲಿಯಂ ಅಲಾಯ್ ಅಲ್ಲಿ ಮಾಡಿರೋದು. ಇದು ಬಂದು ನಿಮ್ಗೆ ಅಪ್ ಟು 27 ಫೀಟ್ ವರೆಗೂ ಕೊಡ್ತೀವಿ. 27 feet with pole with saw ಒಂದು ಫೋಲ್ಡಿಂಗ್ ಸಾ ಬರುತ್ತೆ ಒಂದು. ಇದು ನಿಮ್ಗೆ ಹಾರ್ಡ್ಲಿ ಇಷ್ಟೇ ಹೈಟ್ ಬರೋದು. ನೀವು ಕಾರಲ್ಲಿ ಆರಾಮಾಗಿ ಟೂ ವೀಲರ್ ಅಲ್ಲಿ ತಗೊಂಡು 24 ಅಡಿ ಪೋಲ್ ಬಂದು ನಿಮ್ಗೆ ಇಷ್ಟೇ ಹೈಟ್ ಬರೋದು. ನಿಮ್ಗೆ ಒಂದು 4 ಅಡಿ ಇಲ್ಲ 5 ಅಡಿ ಬರುತ್ತೆ. ಟೂ ವೀಲರ್ ಅಲ್ಲಿ ಎತ್ಕೊಂಬೋದು ಇಲ್ಲ ಕಾರಲ್ಲಿ ಎತ್ಕೊಂಡು. ಅದ್ರೊಳಗೂ ಇನ್ನೊಂದು ಅಡ್ವಾಂಟೇಜ್ ಅಂದ್ರೆ ಫೋಲ್ಡಿಂಗ್ ಸಾ ಕೊಡ್ತೀವಿ. ನಿಮ್ಗೆ ಕೈ ಕುಯ್ಕೊಂತ ಕಾರಲ್ಲಿ ಇಟ್ಕೊಳಕ್ ಆಗಲ್ಲ ಅನ್ನೋಗೆಲ್ಲ. ಇದು ಬಂದು ನಿಮ್ಗೆ 6500 ರೂಪಾಯಿ ಆಗುತ್ತೆ, 24 feet pole with folding saw. ಇಲ್ಲ ನನಗೆ ಫೋಲ್ಡಿಂಗ್ ಸಾ ಬೇಡ, ನಾರ್ಮಲ್ ಸಾ ಸ್ಟ್ರೈಟ್ ಸಾ ಇರಲಿ ಅಂದ್ರೆ ಅದನ್ನ ಬೇಕಾದ್ರೆ 1000 ಕಡಿಮೆ ಆಗುತ್ತೆ, 5500 ಆಗುತ್ತೆ. ಫೋಲ್ಡಿಂಗ್ ಸಾ ಯೂಸ್ ಆಗುತ್ತೆ, ಯಾರಿಗೆ ಯೂಸ್ ಆಗುತ್ತೆ ಅಂತ ಕೇಳಿ.
ಸೊ ಫೋಲ್ಡಿಂಗ್ ಬೇಕು ಅಂದ್ರೆ 6.5, ಫೋಲ್ಡಿಂಗ್ ಬೇಡ ಅಂದ್ರೆ 5.5.
ಫೋಲ್ಡಿಂಗ್ಸ್ ಯಾರಿಗೆ ಯೂಸ್ ಆಗುತ್ತೆ ಅಂದ್ರೆ, ಇವಾಗ ನಂದೊಂದು 5 ಎಕರೆ ಜಮೀನು ತಗೊಂಡಿದ್ದೀನಿ, ಫಾರ್ಮ್ ಹೌಸ್ ಇಲ್ಲ, ಏನು ಇಲ್ಲ, ಅಲ್ಲಿ ಟೂಲ್ಸ್ ಇಡ್ಲಿಕ್ಕೆ ಜಾಗ ಇಲ್ಲ.
ಓಕೆ
ನಾನು ಇಲ್ಲಿಂದ ಬೆಂಗಳೂರಿಂದ ಹೋಗ್ತೀನಿ, ಕಾರ್ ತಗೊಂಡು ಹೋಗ್ತೀನಿ, ವಾಪಸ್ ಅಲ್ಲಿ ಕಟ್ ಮಾಡಿಸ್ಬಿಟ್ಟು ವಾಪಸ್ ತರ್ತೀನಿ, ಫೋಲ್ಡಿಂಗ್ ಸಹ ಯೂಸ್ ಆಗುತ್ತೆ. ಸ್ಟ್ರೈಟ್ಸ್ ಆದ್ರೆ ಮತ್ತೆ ನೀವು ಅದಕ್ಕೆ ಪ್ರೊಟೆಕ್ಟಿವ್ ಕೇಸು ಕವರ್ ಎಲ್ಲ ಇಟ್ಕೊಳ್ಬೇಕು. ಅವ್ರ ಫಾರ್ಮ್ ಹೌಸ್ ಅಲ್ಲೇ ಇದ್ದು ಎಲ್ಲ ಇಡ್ಲಿಕ್ಕೆ ವ್ಯವಸ್ಥೆ ಇದ್ದವರು ಸ್ಟ್ರೈಟ್ ಸಹ ತಗೊಳ್ಳಿ ಅಂತ ಹೇಳ್ತೀವಿ. ಇಲ್ಲ ಫೋಲ್ಡಿಂಗ್ ಸಹ ಕಾರಲ್ಲಿ ನಾನು ತಗೊಂಡೋಗೋ ತಗೊಂಬರೋದು ಮಾಡೋದಾದ್ರೆ ಫೋಲ್ಡಿಂಗ್ ಸಹ ತಗೊಳ್ಳಿ ಅಂತ ಹೇಳ್ತೀವಿ. ಇದು ಬಿಟ್ಟು ನೆಕ್ಸ್ಟ್ 30 ಅಡಿ ಪೋಲ್ ಅಲ್ಲಿ ನೋಡ್ತಾ ಇರ್ಬೋದು, ಅದು ರೌಂಡ್ ಶೇಪ್ ಇರುತ್ತೆ, ಅದು ತೈವಾನ್ ಇಂಪೋರ್ಟೆಡ್. ಅದಕ್ಕೆ ಸ್ಪ್ರಿಂಗ್ ಸಾ ಅಂತ ಕೊಡ್ತೀವಿ. ಸ್ಪ್ರಿಂಗ್ ಸಾ ಏನಂದ್ರೆ, ಇವಾಗ ನೀವು ಒಂದು 30 ಅಡಿ ಹೈಟ್ ಇತ್ತು ಅಂದ್ರೆ ನಮಗೆ ಕುಯ್ಬೇಕಾದ್ರೆ ಪ್ರೆಷರ್ ಬೀಳೋದಿಲ್ಲ ಅಲ್ಲಿ ಮರಕ್ಕೆ. ಸೊ ಅದ್ರೊಳಗೆ ಸ್ಪ್ರಿಂಗ್ ಇದೆ, ಮರನೂ ಹಿಡ್ಕೊಳ್ಳುತ್ತೆ. ನಾವು ಕೈ ಕುಯ್ಬೇಕಾದ್ರೆ ಪ್ರೆಷರ್ ಹಾಕ್ತೀವಲ್ಲ, ಆ ಥರ ಪ್ರೆಷರ್ ನಿಮ್ ಕಟ್ ಮಾಡುತ್ತೆ, ಈ ಥರ ಕಟ್ ಮಾಡುತ್ತೆ. ಸೊ ಆ ಮೇಲ್ಗಡೆ ಕೆಲಸ ಮಾಡುತ್ತೆ, ಸ್ಪ್ರಿಂಗ್ ಕೆಳಗೆ ಇಳಿದಿರುತ್ತೆ ಬೇರೆ ಕಡ್ಡಿನ ಅಥವಾ ರಂಬೆನ.
ಓಕೆ
ಸೊ ಅದು ಬಂದು ₹9500 ಆಗುತ್ತೆ. Excellent product, tried and tested products. ನಿಮಗೆ ಹುಣಸೆ ಮರ ಕಟ್ ಮಾಡ್ಲಿಕ್ಕೆ ಕೂಡ ಯೂಸ್ ಆಗುತ್ತೆ.
ಸರ್, ಎಲ್ಲಾ ಪ್ರಾಡಕ್ಟ್ಸ್ ನೀವು ಆನ್ಲೈನ್ ಅಲ್ಲಿ ಬೇಕಾದ್ರೆ ಕಳಿಸ್ತೀರಾ?
ಸರ್, ಕೆಲವು ಪ್ರಾಡಕ್ಟ್ಸ್ಗಳನ್ನ ಆನ್ಲೈನಲ್ಲಿ ನಾವು ಇನ್ನೂ ಅಪ್ಲೋಡ್ ಮಾಡಿಲ್ಲ. ರೀಸನ್ ಬೀಯಿಂಗ್ ತುಂಬಾ ದೊಡ್ಡದಿರುತ್ತೆ, ಬಲ್ಕಿ ಇರುತ್ತೆ, ಅಥವಾ ಈ 15 ಅಡಿ ಪೋಲ್ಗಳನ್ನೆಲ್ಲ ಕೊರಿಯರ್ ಮಾಡ್ಬೇಕಾದ್ರೆ ಡ್ಯಾಮೇಜ್ ಮಾಡ್ಬಿಡ್ತಾರೆ. ಸೊ ಅದನ್ನ ಬೇಕಾದ್ರೆ ನಾವು VRLಗೋ SRSಗೋ ಅಥವಾ ನಿಮಗೆ ತುಂಬಾ ಸಮೀಪ ಇರುವಂತ ಯಾವ ಟ್ರಾನ್ಸ್ಪೋರ್ಟ್ ನೀವು ಹೇಳ್ತೀರಾ ಬುಕ್ ಮಾಡ್ಕೊಡ್ತೀವಿ. ಇನ್ನ ಶಿಪ್ ಮಾಡೋಕ್ಕಾಗುವಂಥದ್ದು, ಪ್ಯಾಕ್ ಮಾಡೋಕ್ಕಾಗುವಂಥ ಎಲ್ಲ ಮೆಟೀರಿಯಲ್ಸ್ ನಮ್ಮ ಆನ್ಲೈನ್ ವೆಬ್ಸೈಟ್ ಅಲ್ಲಿ ಅಪ್ಲೋಡ್ ಮಾಡಿದ್ದೀವಿ.
Super sir, thank you.
Thank you sir, thank you so much.